ವೇಷಧಾರಿಗಳು, ಶಿವನ ವೇಷಧಾರಿಗಳು ಎಲ್ಲ. ಅದರಲ್ಲಿ ಒಬ್ಬ ರಾಮನನ್ನ ಇಟ್ಕೊಂಡು ಒಂದು ಸರ್ಕಾರನೇ ಮಾಡ್ಬಿಟ್ರು. ಆದ್ರೆ ರಾಮನನ್ನ ತಲತಲಾಂತರಗಳಿಂದ ರಾಮನ ಕಥೆ ಹೇಳ್ಕೊಂಡ್ ಬಂದವರು ಭಿಕ್ಷುಕರಾಗಿ ಉಳಿದಿದ್ದಾರೆ. ಇದು ಈ ದೇಶದ ವಿಪರ್ಯಾಸ. ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಈ ಸಮುದಾಯ ಇಲ್ಲದೆ ಇದ್ದಿದ್ರೆ ಬಹುಶಃ ರಾಮಾಯಣ ಮಹಾಭಾರತ ಯಾರಿಗೂ ತಲುಪ್ತಾನೆ ಇರಲಿಲ್ಲ. ರಾಮಾಯಣವನ್ನ ಮಹಾಭಾರತವನ್ನ ಇವತ್ತಿಗೂ ಜೀವಂತವಾಗಿ ಇಟ್ಕೊಂಡಿರುವಂತಹ ಯಾವ್ದಾದ್ರು ಸಮುದಾಯ ಇದೆ ಅಂದ್ರೆ ಅದು ಅಲೆಮಾರಿ ಸಮುದಾಯ ಅನ್ನೋದನ್ನ ಯಾರು ಮರಿಬಾರದು. ಆಯ್ತು, ಈ ಹೋರಾಟಕ್ಕೆ ವೇದಿಕೆ ಮೇಲೆ ಅನೇಕ ಜನ ಬಂದಿದ್ದಾರೆ, ಹೆಸರುಗಳನ್ನು ತಗೊಳ್ಳೋದಿಲ್ಲ. ಬಹಳ ಪ್ರಮುಖವಾಗಿ ಕಳೆದ 30, 32, 23 ವರ್ಷಗಳಿಂದ ಹೋರಾಟ ಮಾಡಿದಂತಹ ಮಾದಿಗ ಸಮುದಾಯ ಇವತ್ತು ಈ ಹೋರಾಟಕ್ಕೆ ಬಹಳ ದೊಡ್ಡ ಬೆಂಬಲವಾಗಿ ನಿಂತಿದೆ. ಒಂದು ತಾಯ್ತನ ಇರುವಂತಹ ಸಮುದಾಯಕ್ಕೆ ಮಾತ್ರ ಈ ರೀತಿಯ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ನಾನು ಅಂದ್ಕೊಂಡಿದ್ದೇನೆ. ಈಗಿನ ಕಾಲಘಟ್ಟದಲ್ಲಿ ನಮ್ಮ ನಮ್ಮ ಸಮುದಾಯಕ್ಕೆ ನಮ್ಗೆ ಏನು ಕೊಡ್ತೀರಾ ಅಂತ ಕೇಳುವಂತ ಸಂದರ್ಭದಲ್ಲಿ ಒಂದು ದೊಡ್ಡ, ಅತಿ ದೊಡ್ಡ ಸಮುದಾಯ ಬಂದು, ಅತಿ ದೊಡ್ಡ ಸಮುದಾಯ ಬಂದು ನೀವು ನಿಮ್ ಜೊತೆ ನಾವಿರ್ತೀವಿ, ನೀವು ನಮ್ಮ ರಕ್ತ ಸಂಬಂಧಿಗಳು ಅಂತ ಹೇಳುವಂಥದ್ದು ಇದೆಯಲ್ಲ, ನಾವು ಎಂದೂ ಕೂಡ ಮಾದಿಗ ಸಮುದಾಯದ ಜೊತೆಯಲ್ಲಿ ನಾವು ಇರಬೇಕಾಗತ್ತೆ. ಇವತ್ತು ಕೂಡ ಅವ್ರು ನಮ್ಮ ಜೊತೆಲಿದ್ದಾರೆ. ಅವ್ರು ಇರೋದ್ರಿಂದಾಗಿ ನಮ್ಗೊಂದು ಸ್ಟ್ರೆಂತ್ ಆಗಿ ಬಾಳ್ತಾ ಇದ್ದೀವಿ. ಅಲೆಮಾರಿಗಳು ಬಹಳ ಕಡಿಮೆ ಜನಸಂಖ್ಯೆ ಇರುವಂತವ್ರು, ಅತ್ಯಂತ ಕಡಿಮೆ ಜನಸಂಖ್ಯೆ ಇರುವಂತವ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳ್ತಾರೆ? ಕಟ್ಟ ಕಡೆಯ ವ್ಯಕ್ತಿಗೆ ಯಾವ ನಿಜವಾಗ್ಲೂ ಕೂಡ ಪ್ರಾತಿನಿಧ್ಯ ಸಿಗಬೇಕಾಗತ್ತು ಅನ್ನೋಂತಂದ್ರೆ ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಾರೆ. ನಿಜ, ಇಷ್ಟು ವರ್ಷಗಳ ಕಾಲ ಮೀಸಲಾತಿನ ಕೊಟ್ರಿ, ಮೀಸಲಾತಿನ ಜನಸಂಖ್ಯೆಯ ಆಧಾರದ ಮೇಲೆ ಕೊಟ್ರಿ. ಜನಸಂಖ್ಯೆ ಹೆಚ್ಚಿದ್ದವರು ಹೆಚ್ಚು ತಗೊಂಡ್ರು, ಕಡಿಮೆ ಇದ್ದವರು ಕಡಿಮೆ ತಗೊಂಡ್ರು. ಜನಸಂಖ್ಯೆ ಅತ್ಯಂತ ಇಲ್ಲದೇ ಇದ್ದಿರುತ್ತವ್ರು ತಗೊಳ್ಳೇ ಇಲ್ಲ. ಆದ್ರೆ ಒಳ ಮೀಸಲಾತಿ ಮಾಡುವಾಗಲೂ ಕೂಡ ಜನಸಂಖ್ಯೆ ಆಧಾರದ ಮೇಲೆ ಕೊಡಬೇಕಾ ಅಥವಾ ಪ್ರಾತಿನಿಧ್ಯದ ಆಧಾರದ ಮೇಲೆ ಕೊಡಬೇಕಾ ಅನ್ನುವಂತಹ ಒಂದು ಕಾಮನ್ ಸೆನ್ಸ್ ಒಂದು ಸರ್ಕಾರಕ್ಕೆ ಬೇಕಾಗಿದೆ. ಪ್ರಾತಿನಿಧ್ಯ ವಂಚಿತರಿಗೆ ಕೊಡಬೇಕೇ ಹೊರತು ಪ್ರಾತಿನಿಧ್ಯವನ್ನು ತಗೊಂಡವರು ಕೊಡುವಂತಹದ್ದು ಒಳ ಮೀಸಲಾತಿ ಅಲ್ಲ. ಒಳ ಮೀಸಲಾತಿಯ ಬೇಸಿಕ್ ಕಾನ್ಸೆಪ್ಟ್ಗೆ ಅದು ವಿರುದ್ಧವಾದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಈ ಕಾರಣದಿಂದ ನಾವು ನಾಗಮೋಹನ್ ದಾಸ್ ವರದಿ ಕೂಡ ನಾನು ಇಷ್ಟ ಯಾಕೆ ಪಡ್ತಾ ಇರ್ಲಿಲ್ಲ ಅಂತ ಹೇಳಿದ್ರೆ, ಅವರು ಕೂಡ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೊಡಬಹುದು. ಆಕ್ಚುಲಿ ಕೊಡಬೇಕಾಗಿರುವಂತದ್ದು ಪ್ರಾತಿನಿಧ್ಯದ ಆಧಾರದ ಮೇಲೆ.
ನಮ್ಮ ಶಿವಸುಂದರ್ ಬಹಳ ವಿವರವಾಗಿ ಬರ್ದಿದ್ದಾರೆ ಅದ್ರ ಬಗ್ಗೆ. ಈ ಸಮುದಾಯಗಳಲ್ಲಿ ಬರೀ 4 ಜನ ಎಜುಕೇಟೆಡ್ ಇರುವಂತವ್ರು, ಒಬ್ರು ಕ್ಲಾಸ್ 4 ಎಂಪ್ಲಾಯ್ಮೆಂಟ್ ಇಲ್ದಿರುವಂತವ್ರು, ಮನೆ ಮಠ ಇಲ್ದಿರುವಂತವ್ರು, ಗುಡಿಸಲು ಗುಡಾರಗಳು ಟೆಂಟ್ಗಳಲ್ಲಿ ಬದುಕುವಂತವ್ರು, ಶಾಲೆ ಮುಖವನ್ನೇ ನೋಡದೆ ಇರುವಂತವ್ರು, ಇಂಥ ಸಮುದಾಯಗಳು ಇವತ್ತು ನಾಗಮೋಹನ್ ದಾಸ್ ವರದಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬೇರೆ ನಮ್ಗೆ ಅಲ್ಲಿ ದಾಖಲಾತಿಗಳು ಬೇಕಾಗಿಲ್ಲ, ಆ ವರದಿನೇ ತಗೊಂಡು ನೋಡಿದ್ದು ಅಂತ ಹೇಳಿದ್ರೆ ಅದಲ್ಲೇ ಹೇಳ್ತಾರೆ ಈ ಸಮುದಾಯಗಳಿಗೆಲ್ಲ ಪ್ರಾತಿನಿಧ್ಯ ಇಲ್ಲ ಅಂತ ಹೇಳಿ. ಕೆಲವು ಸಮುದಾಯಗಳು 50 ಜನ ಇದ್ದಾರೆ, ಕೆಲವು ಸಮುದಾಯಗಳು 60 ಜನ ಇದ್ದಾರೆ, ಕೆಲವು ಸಮುದಾಯಗಳು 200 ಜನ ಇದ್ದಾರೆ, 300 ಜನ ಇದ್ದಾರೆ. ಹಂಗಂದ್ರೆ ಅವ್ರಿಗೆ ಯಾರಿಗೂ ಕೂಡ ಬದುಕೇ ಇಲ್ವಾ, ಬದುಕೇ ಬೇಡವಾ? ಹಂಗಾದ್ರೆ ಇವತ್ತು ನಾವು ದಕ್ಕಲಿಗ ಸಮುದಾಯ ನೋಡ್ತಾ ಇದ್ದೀವಿ. ದಕ್ಕಲಿಗರು ಹೇಳ್ತಾರೆ ನಾವು ಮಾದಿಗರ ಮಕ್ಕಳು ಅಂತ ಹೇಳಿ, ಮಾದಿಗರ ಮಕ್ಕಳು ಅಂತ ಹೇಳ್ತಾರೆ. ಗಂಗಭಾರತ ಕೂಡ ಅದನ್ನೇ ಹೇಳುತ್ತೆ. ಗಂಗಭಾರತವನ್ನ ಯಾರಾದ್ರೂ ಓದಿದ್ರೆ ಬಹಳ ಚೆನ್ನಾಗಿ ನಿಮ್ಗೆ ಅರ್ಥ ಆಗಿರುತ್ತೆ. ಈಗ ಮಾದಿಗರು ಮತ್ತು ದಕ್ಕಲಿಗರು ತಂದೆ ಮತ್ತು ಮಕ್ಕಳ ಸಂಬಂಧಗಳು ಹೆಂಗಿದೆ ಅನ್ನೋದನ್ನ ಗಂಗಭಾರತದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಗಂಗಭಾರತ ಅನ್ನುವಂಥದ್ದು ಮಹಾಭಾರತಕ್ಕೆ ಪರ್ಯಾಯವಾಗಿ ಈ ಅಸ್ಪೃಶ್ಯ ಸಮುದಾಯಗಳು ಸೃಷ್ಟಿಸಿಕೊಂಡಂತಹ ಭಾರತ ಅದು. ನಿಜವಾದ ಭಾರತ ಅದೇ ನನ್ನ ಪ್ರಕಾರ. ಅಂತ ಒಂದು ಗಂಗಭಾರತದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ತೆಲುಗಲ್ಲಿದೆ ಇದು ಆ ಗಂಗಭಾರತ. కాదు కొడుతుంటారు, కాయానికి వస్తారు, కంచిలో ఉందన్న శాస్త్రము ಅಂತ. మాలావాడంటారు, మాదిగోడంటారు, మాదిగ మాదిగ మాదిగోడు అంటారు. మాది కాకుండా మీదేముంది కొడక ಅಂತ ಹೇಳ್ತಾರೆ. ಬಹಳ ಚೆನ್ನಾಗಿದೆ. జంజం మాది, లింగం మాది, గంగ మాది, గంగ స్థానమే మాది. కళ్ళు తాగి మేము కైపెక్కి పడిపోతే సైజారిపోయింది మా జింజము, ఎంగిలి జంజము వేసుకొని మీరు పెద్ద మనుషులు అయిపోతారు ಅಂತ ಹೇಳ್ತಾರೆ. ಇವತ್ತು ಎಲ್ಲಾ ಮೇಲ್ಜಾತಿಗಳು ಬಂದಿರುವಂತದ್ದು ಈ ತಳ ಸಮುದಾಯಗಳ ಶ್ರಮದ ಆಧಾರದ ಮೇಲೆ ಅವ್ರು ನಿಂತಿರುವಂತದ್ದು ಅನ್ನೋದನ್ನ ಯಾರು ಕೂಡ ಮರಿಬಾರದು. ಈ ಒಂದು ನಾನು ಏನ್ ಹೇಳ್ತಾ ಇದ್ದೀನಿ, ಆ ಕನಿಷ್ಠ ಅದ್ರ ಬಗ್ಗೆ ಅರಿವು ಮತ್ತು ಜ್ಞಾನ ಮತ್ತು ಹೃದಯವಂತಿಕೆ ಒಂದು ಆಯೋಗಕ್ಕೆ, ಒಂದು ಸರ್ಕಾರಕ್ಕೆ ಬೇಕಾಗತ್ತೆ. ಒಂದು ಸರ್ಕಾರಕ್ಕೆ ಆ ಹೃದಯವಂತಿಕೆ ಇಲ್ಲದೆ ಇದ್ರೆ ಈಗ ಮಾಡಿರುವಂತ ಅನಾಹುತ ಮಾಡ್ಲಕ್ ಸಾಧ್ಯ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ನಾವು ದೊಡ್ಡ ದೊಡ್ಡದಾಗಿ ಮಾತಾಡ್ತೀವಿ, ನಮ್ಮ ಲೀಡರ್ಗಳು ಸಾಮಾಜಿಕ ನ್ಯಾಯದ ಹರಿಕಾರ, ಸಾಮಾಜಿಕ ನ್ಯಾಯದ ಹಂಗೆ, ಸಾಮಾಜಿಕ ನ್ಯಾಯ ಹಿಂಗೆ ಅಂತೆಲ್ಲ ಮಾತಾಡ್ತಾ ಇದ್ವಿ. ಎಲ್ಲಿ ಸಾಮಾಜಿಕ ನ್ಯಾಯ? ಇಲ್ಲಿ ಸಾಮಾಜಿಕ ಅನ್ಯಾಯ ಆಗಿದೆಯಲ್ಲ. ಈ ಸಮುದಾಯಕ್ಕೆ ಯಾರು ಕೇಳೋರೇ ಇಲ್ವಲ್ಲ. 1% ಕೊಟ್ಟಿದ್ರು ನಾಗಮೋಹನ್ ದಾಸು ಪ್ರವರ್ಗ ಏನಲ್ಲಿ. ನಾವು ಕೇಳಿದ್ವಿ 1% ನಮ್ಗೆ ಸಾಕಾಗಲ್ಲ, 2% ಆದ್ರೂ ಕೊಡಿ ಅಂತ ನಾವು ಕೇಳಿದ್ವಿ. ಆದ್ರೆ ಇವರು ಮಾಡಿದ 1% ಕೂಡ ಕಿತ್ಕೊಂಡ್ರು. ಕಿತ್ಕೊಂಡು ಯಾರ ಜೊತೆಯಲ್ಲಿ ಆಗಿದ್ದಾರೆ? ತಿಮಿಂಗಲಗಳ ಸಾಗರಕ್ಕೆ ಸಣ್ಣ ಮೀನುಗಳನ್ನ ಹಾಕಿದ್ರೆ ಏನಾಗುತ್ತೆ?
ತಿಮಿಂಗಲಗಳ ಅಲ್ಲಿ ಬರೀ ತಿಮಿಂಗಲಗಳೇ ಇರುವಂತದ್ದು. ಅಲ್ಲಿ ನೀವು ಸಣ್ಣ ಮೀನುಗಳನ್ನ ಅವುಗಳನ್ನ ಹಾಕಿದ್ರೆ ಏನಾಗುತ್ತೆ? ಅದೇ ಸ್ಥಿತಿ ಇವತ್ತಾಗಿದೆ. ಚಿರತೆಗಳ ಬೋನಿಗೆ, ಸಿಂಹಗಳ ಬೋನಿಗೆ, ಹುಲಿಗಳ ಬೋನಿಗೆ ನೀವು ಕುರಿಗಳನ್ನ ಮೊಲಗಳನ್ನ ಹಾಕಿದ್ರೆ ಏನಾಗಿದೆ? ಅದೇ ಸ್ಥಿತಿ ಇವತ್ತಾಗಿದೆ. ನಾವು ಅರ್ಥ ಮಾಡ್ಕೋಬೇಕಿದ್ದನ್ನು. ಒಂದ್ ಸರ್ಕಾರಕ್ಕೆ ಕನಿಷ್ಠ ಹೃದಯ ಇದ್ರೆ ಈ ಕೆಲಸವನ್ನ ಮಾಡಬಾರ್ದಾಗಿತ್ತು. ಮಾಡೋಕ್ ಮುಂಚೆ ಇದನ್ನ ಆಲೋಚನೆ ಮಾಡಬೇಕಾಗಿತ್ತು. ಈಗಲೂ ಕೂಡ ಸಮಯ ಮೀರಿಲ್ಲ. ಈಗಲಾದ್ರೂ ನೀವು ಮೆದುಳಿಂದ ಯೋಚನೆ ಮಾಡಬೇಡಿ, ಹೃದಯದಿಂದ ಯೋಚನೆ ಮಾಡಿ. ಹೃದಯದಿಂದ ಯೋಚನೆ ಮಾಡಿ ದಯವಿಟ್ಟು. ನಮಗೆ ಈಗ 1% ಕೊಡಬೇಕು ಅಂತ ಕೇಳ್ತಾ ಇದಾರೆ. ನಾನ್ ಕೇಳ್ತಾ ಇದ್ದೀನಿ 2% ಕೊಡಬೇಕು. ನಾವು ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೇಳ್ತಾ ಇಲ್ಲ ಅಂತ ಆಗಲೇ ಹೇಳಿದ್ದೀನಿ. ಪ್ರಾತಿನಿಧ್ಯದ ಆಧಾರದ ಮೇಲೆ ನೀವು ಮೀಸಲಾತಿ ಕೊಡಬೇಕಾದ್ರೆ 2% ಕೊಡಬೇಕಾಗುತ್ತೆ, 3% ಕೊಡಬೇಕಾಗುತ್ತೆ. ಯಾಕಂದ್ರೆ ಪ್ರಾತಿನಿಧ್ಯವನ್ನೇ ತಗೊಳ್ಳದೇ ಇರುವಂತದ್ದು. ಪಕ್ಕದ ಆಂಧ್ರ ಪ್ರದೇಶ ತೆಲಂಗಾಣದಲ್ಲಿ ಒಳ ಮೀಸಲಾತಿದು ಒಂದು ವರದಿ ಬಂದಿದೆ. ಆ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತ ಮಾಡಿದ್ದಾರೆ. ಪ್ರವರ್ಗ ಎ ನಲ್ಲಿ ಯಾರು ಅತಿ ಹೆಚ್ಚು ಮೀಸಲಾತಿಯನ್ನು ತಗೊಂಡಿದಾರೋ, ಅಂದ್ರೆ ಅವರ ಸಮುದಾಯದ ಸಂಖ್ಯೆಗಿಂತಲೂ ಹೆಚ್ಚು ಮೀಸಲಾತಿನ ಪಡ್ಕೊಂಡಿದಾರೋ ಅವ್ರನ್ನ ಪ್ರವರ್ಗ ಎ ಅಂತ ಮಾಡಿದ್ದಾರೆ. ಅಲ್ಪ ಸ್ವಲ್ಪ ಪಡ್ಕೊಂಡವ್ರನ್ನ ಪ್ರವರ್ಗ ಬಿ ಅಂತ ಮಾಡಿದ್ದಾರೆ. ನಮ್ಮ ಅಲೆಮಾರಿಗಳ ರೀತಿಯಲ್ಲಿ ಪಡ್ಕೊಳ್ಳದೇನೆ ಇರುವಂತವ್ರನ್ನ ಸಿ ಅಂತ ಮಾಡಿದ್ದಾರೆ. ಅವ್ರು ಯೋಚನೆ ಮಾಡ್ತಾರೆ, ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಪ್ರವರ್ಗ ಎ ನಲ್ಲಿ ಆ ಸಮುದಾಯಕ್ಕೆ ದಕ್ಕಬೇಕಾದ ಮೀಸಲಾತಿಗಿಂತಲೂ ಅತಿ ಹೆಚ್ಚು ದಕ್ಕಿರೋದ್ರಿಂದ ಅವರು ತೆಗೆದು ಜನರಲ್ ಹಾಕ್ತಾರೆ. ಪ್ರವರ್ಗ ಸಿ ನ ತಗೊಂಡ್ಬಂದ್ಬಿಟ್ಟು ಏನು ತಗೊಳ್ಳದೆ ಇರುವಂತ ಪ್ರವರ್ಗ ಸಿ ತಗೊಂಡ್ಬಂದ್ಬಿಟ್ಟು ಪ್ರವರ್ಗ ಎ ಹಾಕ್ತಾರೆ. ಇದು ಸಾಮಾಜಿಕ ನ್ಯಾಯ. ನೀವು ಯಾರೋ ದೊಡ್ಡವರು ಗಲಾಟೆ ಮಾಡ್ಬಿಟ್ರು, ಬಂದು ನಿಮ್ಮ ಇನ್ಫ್ಲೂಯೆನ್ಸ್ ಮಾಡ್ಬಿಟ್ರು, ನಿಮ್ಮಲ್ಲಿ ಅನೇಕ ಜನ ಮಂತ್ರಿಗಳಿದ್ರು, ಶಾಸಕರಿದ್ರು ಅನ್ನೋ ಕಾರಣಕ್ಕೋಸ್ಕರ ಅವ್ರು ಮೀಸಲಾತಿ ಕೊಡೋದಲ್ಲ. ಅದು ಮೀಸಲಾತಿ ಕೊಡಬೇಕಾಗಿರೋದು ಒಬ್ಬ ವಿಲೇಜ್ ಪಂಚಾಯತ್ ಮೆಂಬರ್ ಕೂಡ ಇಲ್ಲದೆ ಇರುವಂತಹ ಒಂದು ಸಮುದಾಯ ಇಲ್ಲಿದೆ. ಪೊಲಿಟಿಕಲ್ ರಿಸರ್ವೇಶನ್ ಏನಿದೆ ಇವತ್ತು ಅಲೆಮಾರಿ ಸಮುದಾಯಕ್ಕೆ? ಒಬ್ಬ ವಿಲೇಜ್ ಪಂಚಾಯತ್ ಅವನು ಕೂಡ ಇಲ್ಲ. ಎಜುಕೇಶನಲ್ ರಿಸರ್ವೇಶನ್ ಏನಿದೆ ಇವತ್ತು? ಎಷ್ಟು ಜನ ನಿಮ್ಮಲ್ಲಿ, ಎಷ್ಟು ಜನ ನೀವು ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ ನಿಮ್ಗೆ ಸಿಕ್ಕಿದೆ? ನಿಮಗೆ ಕನಿಷ್ಠ ಯಾರಿಗೂ ಸಿಕ್ಕಿಲ್ಲ. ಹೋಗ್ಲಿ, ನಿಮ್ಗೆ ಇದನ್ನ ಎಜುಕೇಶನ್ ತಗೋಣ, ಎಂಪ್ಲಾಯ್ಮೆಂಟ್ ಇರ್ಲಿ, ಎಜುಕೇಶನ್ ತಗೋಣ. ಎಷ್ಟು ಜನ ನಿಮ್ಮಲ್ಲಿ ಡಾಕ್ಟರ್ ಇದ್ದಾರೆ? ಎಷ್ಟು ಜನ ಇಂಜಿನಿಯರ್ಗಳಿದ್ದಾರೆ? ಯಾರು ಇಲ್ಲ. ಹಿಂಗಿರುವಂತ ಸಂದರ್ಭದಲ್ಲಿ ನೀವು ಒಂದು ಸರ್ಕಾರ ಒಂದು ಕನ್ಸಿಡರ್ ಮಾಡಬೇಕಾಗಿರೋದು ಈ ರೀತಿಯ ಪ್ರಾತಿನಿಧ್ಯ ವಂಚಿತರನ್ನ, ಕಟ್ಟಕಡೆಯ ಮನುಷ್ಯರನ್ನ ನೀವು ಮಾಡಬೇಕಾಗಿರುವಂತದ್ದು. ಇವತ್ತು ಎಷ್ಟು ಸರ್ಕಾರಗಳು ಬಂದ್ವು, ಎಷ್ಟು ಸರ್ಕಾರಗಳು ಹೋದ್ವು, ನಮ್ಮ ಸಮುದಾಯಗಳು ಇವತ್ತು ಟೆಂಟ್ಗಳಲ್ಲಿ, ಗುಡಾರಗಳಲ್ಲೇ ಬೆಳೆದಿದ್ದಾರೆ, ಅಲ್ಲೇ ಇದ್ದಾರೆ.
ನೋಡಿ, ಈ ಹೋರಾಟ ನಿಮಗೆ ಗೊತ್ತಿದೆ, ಮಾದಿಗ ಸಮುದಾಯ ಕಳೆದ 30-35 ವರ್ಷಗಳಿಂದ ಹೋರಾಟ ಮಾಡಿದೆ. ಇವತ್ತು ಅವರು ಒಂದು ಹಂತಕ್ಕೆ ಬರೋಕ್ ಸಾಧ್ಯ ಆಗಿದೆ. ಅದು ಕೂಡ ನನ್ನ ಪ್ರಕಾರ ಸಂಪೂರ್ಣವಾಗಿ ಅವರು ಪಡೆದಿಲ್ಲ, ಅಷ್ಟಿಷ್ಟು ಪಡ್ಕೊಳ್ಳೋಕೆ ಸಾಧ್ಯ ಆಗಿದೆ ಅನ್ನುವಂಥದ್ದನ್ನು ನನ್ನ ವೈಯಕ್ತಿಕವಾಗಿ ಹೇಳ್ತಾ ಇದ್ದೇನೆ. ಇನ್ನ ಸಂಘಟನೆ ಇಲ್ಲದೆ ಇರುವಂತಹ ಈ ಸಮುದಾಯ ಮಾಡಬೇಕಾದ್ರೆ ಎಷ್ಟು ವರ್ಷಗಳು ಬೇಕಾಗತ್ತೆ? ಮಾದಿಗ ಸಮುದಾಯಕ್ಕೆ 30 ವರ್ಷ ಬೇಕಾದ್ರೆ ಈ ಸಮುದಾಯಗಳಿಗೆ 300 ವರ್ಷ ಆದ್ರೂ ಬೇಕಾಗತ್ತೆ ನಾವು ಹೋರಾಟ ಮಾಡ್ಲಿಕ್ಕೆ. ಇದು ಸಾಧ್ಯ ಆಗತ್ತಾ? ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕಾಗಿದೆ, ಇವತ್ತು ನಮಗೆ ನಮ್ಮ ಸಮುದಾಯಗಳ ರಕ್ತ ಸಂಬಂಧಿಗಳು, ಬಂಧುಗಳಂತೆ ನಿಂತಿರುವಂತಹ ಮಾದಿಗ ಸಮುದಾಯದ ಬೆಂಬಲವನ್ನು ನಾವು ತಗೋಬೇಕಾಗಿದೆ. ಅನೇಕ ಜನ ವೇದಿಕೆ ಮೇಲಿರುವಂತಹ ಪ್ರಗತಿಪರರು ಅಂತ ಕರೆಯೋಕೆ ಒಂದು ಸ್ವಲ್ಪ ನನ್ನ ನಾಚಿಕೆ ಆಗುತ್ತೆ, ಮಾನವತಾವಾದಿಗಳು ಅಂತ ಕರೀಬಹುದು ಅಂದ್ಕೊಂಡಿದ್ದೀನಿ. ಮಾನವತಾವಾದಿಗಳು ಅನೇಕ ಜನ ಇವತ್ತು ಈ ಹೋರಾಟದ ಜೊತೆಯಲ್ಲಿ ಇದ್ದಾರೆ ಅಂತೇಳಿ ನಾನು ನಂಬಿದ್ದೇನೆ. ಕಟ್ಟ ಕಡೆಯವರು ಕೂಡ ಈ ಹೋರಾಟ ಮುಂದುವರಿಸ್ಕೊಂಡು ಹೋಗೋಣ. ಇಲ್ಲಿ ನಿಮಗೆ ಒಂದೇ ಒಂದು ಕಿವಿ ಮಾತು ಹೇಳ್ತೀನಿ, ದಯವಿಟ್ಟು ಇಲ್ಲಿ ಪೊಲಿಟಿಕಲ್ ಪಾರ್ಟಿ ಲೀಡರ್ಸ್ ನ ಕರ್ಕೊಂಡ್ ಬರಬೇಡಿ. ಅದು ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಜೆಡಿಎಸ್ ಆಗ್ಲಿ, ಯಾವನ್ನೂ ಕರ್ಕೊಂಡ್ ಬರಬೇಡಿ. ಪೊಲಿಟಿಕಲ್ ಪಾರ್ಟಿಯಲ್ಲಿ ಇರುವಂತಹ ಕಾರ್ಯಕರ್ತರಲ್ಲಿ ಬನ್ನಿ ಬೇಕಾದ್ರೆ, ನಾವು ಬೇಡ ಅನ್ನಲ್ಲ. ಯಾಕಂದ್ರೆ ಈ ಹೋರಾಟಕ್ಕೆ ಒಂದು ದೊಡ್ಡ ಶಕ್ತಿ ಬೇಕಾಗುತ್ತೆ. ಆದ್ರೆ ಪೊಲಿಟಿಕಲ್ ಪಾರ್ಟೀಸ್ ನ ಇಲ್ಲಿ ತರಬೇಡಿ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಯಾರಾದ್ರೂ ಒಬ್ಬ ಬಿಜೆಪಿ ಅವರು, RSS ಅವರು ಬಂದಿದ್ದು ಅಂತ ಹೇಳಿದ್ರೆ ನಾಳೆ ಸರ್ಕಾರಕ್ಕೆ ಮೆಸೇಜ್ ಹೋಗುತ್ತೆ, ಅವರು ಇಡೀ ಹೋರಾಟವನ್ನ ಇದು RSS ಹೋರಾಟ, ಬಿಜೆಪಿ ಹೋರಾಟ ಅಂತೇಳಿ ಬ್ರ್ಯಾಂಡ್ ಮಾಡಿ ನಮ್ಮನ್ನ ಮುಗಿಸ್ತಾರೆ. ಆ ಕೆಲಸ ಆಗದಂಗೆ ನೋಡ್ಕೋಬೇಕು ನಾವು. ದಯವಿಟ್ಟು RSS ಅಲ್ಲಿ, ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿರುವಂತವರು ಈ ಹೋರಾಟದ ಮುಂಚೂಣಿಯಲ್ಲಿ ಇರಬೇಡಿ ಅಂತ ಹೇಳಿ ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆಮೇಲೆ ಕಾಂಗ್ರೆಸ್ ಅಲ್ಲಿ ಇರೋರು ಕೂಡ ಬೇಡ, ಬೇಕಾಗಿಲ್ಲ. ನಾನು ಬೇಕಾದ್ರೆ ನಿಮ್ಮ ಹೋರಾಟಕ್ಕೋಸ್ಕರ ನಾನು ಕಾಂಗ್ರೆಸ್ ರಿಸೈನ್ ಮಾಡಬರಕ್ಕೂ ರೆಡಿ ಇದ್ದೀನಿ. ನಾನು ಕಾಂಗ್ರೆಸ್ ಅಲ್ಲಿ ಒಂದು 3-4 ಬಹಳ ಒಳ್ಳೆ ಸ್ಥಾನಗಳಲ್ಲಿ ಕೊಟ್ಟಿದ್ದಾರೆ. ನಾನು ಸೋಷಿಯಲ್ ಜಸ್ಟಿಸ್ ಕಮಿಟಿಯ ಚೇರ್ಮನ್ ಆಗಿದ್ದೀನಿ. ಈ ಸಮುದಾಯಕ್ಕೆ ನಮ್ಮ ಸರ್ಕಾರನೇ ಇರುವಾಗ ಸೋಷಿಯಲ್ ಜಸ್ಟಿಸ್ ಕೊಡ್ಲಿಲ್ಲ ಅಂದ್ರೆ ಅದ್ರ ಚೇರ್ಮನ್ ಆಗೋದ್ರಿಂದ ಪ್ರಯೋಜನ ಏನು? ಯಾರಿಗೆ ಬೇಕಾಗಿದೆ ಆ ಪ್ರಯೋಜನ? ಅದ್ರ ಜೊತೆಗೆ ನನಗೂ ಇಲ್ಲಿ ಬಹಳ ಪ್ರಮುಖವಾದಂತಹ ಇನ್ನೊಂದೆರಡು ಯೋಗಗಳನ್ನ ಕೊಟ್ಟಿದ್ದಾರೆ. ನಾನು ಚೀಫ್ ಕೋಆರ್ಡಿನೇಟರ್ ಆಗಿದ್ದೀನಿ ಪ್ರೊಪಗಂಡ ಕಮಿಟಿಗೆ, ಅದಕ್ಕೂ ಬೇಕಾದ್ರೆ ನಾನು ಬಿಡೋಕ್ ರೆಡಿ ಇದ್ದೀನಿ. ಅದ್ರ ಜೊತೆಗೆ ನಾನು ಬಹಳ ಪ್ರಮುಖವಾದಂತಹ ವಕ್ತಾರನಾಗಿದ್ದೀನಿ ಕಾಂಗ್ರೆಸ್ಗೆ, ಅದಕ್ಕೂ ಕೂಡ ಬಿಡೋಕ್ ರೆಡಿ ಆಗಿದ್ದೀನಿ. ಈ ಸಮುದಾಯಗಳ ಹೋರಾಟ ಕಟ್ಟ ಕಡೆಗೆ ಇದು ನಿಲ್ಲುವವರೆಗೂ ಕೂಡ ನಾನು ನಿಮ್ ಜೊತೆ ಇರ್ತೀನಿ, ಈ ಹೋರಾಟಗಾರನಾಗಿರ್ತೀನಿ.
ನನ್ನೆಲ್ಲ ಅಣ್ಣ ತಮ್ಮಂದ್ರು ಕೂಡ ನಿಮ್ಮಲ್ಲಿ ಇರ್ತೀವಿ ಅಂತ ಹೇಳ್ತಾ, ಈಗ ನಿಮ್ಗೆ ಗೊತ್ತಿದೆ ಧರ್ಮಸ್ಥಳದ ಕೇಸು ಯಾವ ಮಟ್ಟಕ್ಕೆ ತಲುಪಿದೆ ಅಂತ ಹೇಳ್ಬಿಟ್ಟು. ಧರ್ಮಸ್ಥಳದಲ್ಲೂ ಕೂಡ ಈ ತರ ಕಡುಬಡವರನ್ನ ಅಲ್ಲಿ ರೇಪ್ ಮಾಡಿ, ಅವ್ರನ್ನ ಕೊಲೆ ಮಾಡಿ ಹೂತಾಕಿದ್ದಾರೆ. ಆ ಕೇಸ್ ಇದೆ. ಅದರಿಂದಾಗಿ ನಾನು ನಿಮ್ಮನ್ನೆಲ್ಲ ಕ್ಷಮೆ ಕೋರಿ ಈಗ ನಾನು ಕೋರ್ಟ್ಗೆ ಹೋಗ್ಬೇಕಾಯ್ತೆ, ಹೋಗ್ತೀನಿ. ಈ ಕಾರ್ಯಕ್ರಮವನ್ನ ನಮ್ಮ ಎಲ್ಲ ಸ್ನೇಹಿತರು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.